ಮನ್ಸ ನನಗೆ ಕಷ್ಟ ಸುಖದಲ್ಲಿ ಪಾಲಾಗಿದ್ದಾರೆ ಅಂದರೆ ಈ ಸರ್ಜಾಪುರ ರೋಡಲ್ಲಿ ನಾನು ಕೆಲವೊಂದು ಟೈಮಲ್ಲಿ ನನಗೆ ತಿನ್ನೋಕೆ ಅನ್ನ ಇದ್ದಿಲ್ಲ. ಚೆನ್ನಾಗಿ ಬದುಕೋನು ಬಾಳ್ದವನು. ನನಗೆ ಒಂದೇ ಒಂದು ದಿವಸ ಅಂದರೆ ನನಗೆ ಲಾಕ್ಡೌನಲ್ಲಿ ತುಂಬ ಕಷ್ಟ ಆದಾಗ ಕೆಲವ್ರನ್ನ ಹುಡುಕೊಂಡು ಹೋಗಿದ್ದೆ ನಾನು. ನನಗೆ ಯಾರು ಸಹವಾಸ ಮಾಡ್ತಾರೆ, ಯಾರನ್ನ ನನ್ನ ಕಷ್ಟ ಸುಖದಲ್ಲಿ ಅನುಭವಿಸ್ತಾರೆ, ನನಗೆ ಯಾರನ್ನ ಸಪೋರ್ಟ್ ಮಾಡ್ಕೊಂಡು ಹೋದಾಗ ನನಗೆ ಒಂದು ಸಿಕ್ಕಿದ್ದು ಈ ರೋಡಲ್ಲಿ, ಸರ್ಜಾಪುರ ರೋಡಲ್ಲಿ. ನಾನು ಅವ್ರ ಮನೆ ಬಾಗಿಲು ಎತ್ಕೊಂಡಾಗ ನನಗೆ ಅನ್ನ ಕೊಟ್ಟರು. ಇವತ್ತು ನಾನು ಅವ್ರನ್ನ, ನನಗೆ ಅನ್ನ ಇದ್ದಿಲ್ಲ, ನಾನು ಇವತ್ತು 50 ಜನಕ್ಕೆ ಅನ್ನ ಹಾಕ್ತಾ ಇದ್ದೀನಿ, 100 ಜನಕ್ಕೆ ಅನ್ನ ಕೊಡ್ತಾ ಇದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ನಾನು ಬದುಕ್ತಾ ಇದ್ದೀನಿ. ನಮ್ಮ ಸರ್ಜಾಪುರ ರೋಡಲ್ಲಿ ನೈಟಲ್ಲಿ 12 ಗಂಟೆ ಆಗಲಿ 1 ಗಂಟೆ ಆಗಲಿ ಫೋನ್ ತೆಗಿದ್ದು ಯಾರು ಅಂದರೆ ನಮ್ಮ ಅಣ್ಣನೇ. ಯಾಕೆ ಹೇಳ್ತಾ ಇದ್ದೀನಿ, ಇವತ್ತು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಯಾರೇ ಬರಲಿ, ಯಾರೇ ನಿಂತ್ಕೊಳ್ಳಿ, ಅವ್ರು ಇವತ್ತು ಅವರ ಸಾಧನೆ ಇರ್ಬೋದು, ಸಾಧನೆ ಇಲ್ದಿರ್ಬೋದು, ಅವ್ರ ಮುಂದೆ ನಿಂತ್ಕೊಂಡಿರ್ಬೋದು, ನಿಂತ್ಕೊಳ್ದೆ ಇರ್ಬೋದು, ಅವ್ರ ಕಷ್ಟ ಸುಖಕ್ಕೆ ಪಾಲಾಗ್ತಾರೆ ಇಲ್ದ ಗೊತ್ತಿಲ್ಲ. ಅವರ ನೆಮ್ಮದವ್ರನ್ನ ಯಾವತ್ತು ಕಷ್ಟದಲ್ಲಿ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಅವ್ರ ಹಿಂದೆ ನಾವು ಎಷ್ಟೇ ಇದ್ದೀವಿ ಗೊತ್ತಾ ಅಂದರೆ ಸಾವಿರಾರು ಜನ ಇದ್ದೀವಿ. ನನ್ನೇ ಕಣ್ಣೀರು ಬರ್ತದೆ. ನಮ್ಮ ತಾಯಿ ಇದ್ದಾರೆ ಅವರು, ಅವ್ರ ತಾಯಿ ನಮ್ಮ ಸಪೋರ್ಟು. ನನಗೆ ತಿನ್ನೋಕೆ ಅನ್ನ ಇದ್ದಿಲ್ಲ ನನಗೆ ಇವತ್ತು. ಆ ಹೆಬ್ಬನ್ನ ನೆನ್ಸ್ಕೊಂಡು ನಾನು ತುಂಬ ಬದುಕಿದ್ದೀನಿ. ಅವ್ರ ಅಣ್ಣನ ನೆನ್ಸ್ಕೊಂಡು ತುಂಬ ಬದುಕಿದ್ದೀನಿ. ನಾನು ಎಷ್ಟೋ ಸರಿ ಅವ್ರ ಮನೆಗೆ ಮಕ್ಳು ಹೋದಾಗ ಕಡ್ಡಿಯಲ್ಲಿ ಹೋಗಿದ್ದೀನಿ. ಆದರೆ ಇವತ್ತು ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ ಕಣ್ಣಲ್ಲಿ ಬೆಳಗ್ತಾ ಇದ್ದೀವಿ. ಆದರೆ ಅವ್ರು ಯಾವತ್ತು ಅವತ್ತು ನನಗೆ ಅವ್ರ ಮನೇಲಿ ಇತ್ಕೊಂಡಾಗ ನನಗೆ ಯಾವತ್ತು ಏನು ಹೇಳೋದು ಗೊತ್ತಾ, ನಾನು ಕಷ್ಟ ಕೊಡ್ತೀನಿ, ಸುಖ ಕೊಡ್ತೀನಿ ಅಂತ ಕೇಳಬೇಡ, ನಾನಿಂದ 10 ಜನಕ್ಕೆ ಹೆಲ್ಪ್ ಮಾಡ್ತೀಯಾ ಆಗುತ್ತೆ, ನಾನು ಒಳಗೆ ಮನೆ ಒಳಗೆ ಬಾಕಂದ್ರು. ಆಯ್ತು ಹೋದೆ.